ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್, ಇವತ್ತು ಹೀರೆಕಾಯಿ ಮತ್ತು ಹೆಸರುಬೇಳೆ ಉಪಯೋಗ ಮಾಡ್ಕೊಂಡು ದಾಲ್ ಮಾಡೋಣ. ನಾನು ಮಧ್ಯಾಹ್ನದ ಊಟಕ್ಕೆ ಮಾಡಿದ್ದೆ ನೋಡಿ, ಚಪಾತಿ, ಹಾಗಲಕಾಯಿ ಪಲ್ಯ, ಹಾಗೆ ಅನ್ನ ಮತ್ತು ಹೀರೆಕಾಯಿ ಮತ್ತು ಹೆಸರುಬೇಳೆ ದಾಲು. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ, ಇಷ್ಟಕ್ಕೆ ನಾನು ಇವಾಗ ಒಂದು ಕುಕ್ಕರ್ ಇಟ್ಕೊಂಡು ಒಂದು ಕಾಲು ಬಟ್ಲು, ನಾನು ಸ್ವಲ್ಪ ಮಾಡೋದ್ರಿಂದ ಒಂದು ಕಾಲು ಬಟ್ಲು ಹೆಸರುಬೇಳೆ ತೊಗೊಂಡು ಹುರ್ಕೋತಾ ಇದ್ದೀನಿ. ಹೆಸರುಬೇಳೆ ಸ್ವಲ್ಪ ಲೈಟ್ ಬ್ರೌನ್ ಆಗೋವರೆಗೂ, ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಳ್ಳಿ, ತುಂಬ ಸೀಸೋಕ್ಕೆ ಹೋಗಬೇಡಿ. ನೋಡಿ, ಇವಾಗ ಸ್ವಲ್ಪ ಹುರಿದಿದ್ದಾಗಿದೆ, ಸಾಕು. ಇದನ್ನು ಸೈಡ್ಗೆ ಇಟ್ಬಿಟ್ಟು ನೀರಾಕಿ ತೊಳೆಯೋಕ್ಕಿಡೋಣ. ನೋಡಿ, ನಾನು ಚಿಕ್ಕದೊಂದು ಎಳೇ ಹೀರೆಕಾಯಿ ತೊಗೊಂಡಿದ್ದೀನಿ. ಅದನ್ನ ಮೇಲಿನ ಲೈಟಾಗಿ ಸಿಪ್ಪೆ ತೆಗೆದ್ಬಿಟ್ಟು ಮತ್ತು ಹೆಸರುಬೇಳೆ ತೊಳೆದು ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಕುಕ್ಕರ್ಗೆ ಹಾಕೋಣ. ನೋಡಿ, ಇವಾಗ ಕುಕ್ಕರ್ನ ಇಟ್ಟು ಸ್ಟವ್ ಮೇಲೆ ಹೆಸರುಬೇಳೆ ಹಾಕಿದೆ. ಹೆಸರುಬೇಳೆ ಹಾಕಿದ ನಂತರ ಹೀರೆಕಾಯಿ ಹಾಕಿ ಅದು ಮುಳುಗೋವಷ್ಟು ನೀರು ಹಾಕಿ ಒಂದೆರಡು ವಿಜಿಲ್ ಬರ್ಸ್ಕೊಳ್ಳಿ ಸಾಕು. ಹೆಸರುಬೇಳೆ ಬೇಗ ಬೆಂದ್ಬಿಡುತ್ತೆ. ಸ್ವಲ್ಪ ಎಣ್ಣೆ ಅರಿಶಿನ ಎಲ್ಲ ಹಾಕ್ಬಿಡಿ. ಹಾಕ್ಬಿಟ್ಟು ಒಂದು ಎರಡು ವಿಜಿಲ್ ಬರ್ಸ್ಕೊಂಡ್ರೆ ಸಾಕು. ಚೆನ್ನಾಗಿ ಬಟ್ ಬಟ್ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ನಮ್ಮ ದಾಲ್ ರೆಸಿಪಿ ಟೇಸ್ಟಿಯಾಗಿ ಬರಬೇಕಂದ್ರೆ ಹೆಸರುಬೇಳೆ ಚೆನ್ನಾಗಿ ಬೇಯಬೇಕು. ಬನ್ನಿ ಇವಾಗ ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕಿದ್ದೆ. ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಎರಡು ಚಟಪಟ ಅಂದಮೇಲೆ ಕುಟ್ಟಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕೋಣ. ಜಜ್ಜಿಟ್ಕೊಂಡಿದ್ದೀನಿ ಬೆಳ್ಳುಳ್ಳಿ ಹಾಕಿ ಟೇಸ್ಟ್ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಈರುಳ್ಳಿ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಆ ಜಾಗದಲ್ಲಿ ನೀವು ಹಿಂಗು ಹಾಕ್ಕೋಬೋದು. ಒಂದು ನೋಡಿ, ಮೀಡಿಯಮ್ ಸೈಜ್ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ. ಬೆಳ್ಳುಳ್ಳಿ ಕೆಂಪಾದ ನಂತರ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿನೂ ಸ್ವಲ್ಪ ಸಾಫ್ಟ್ ಆಗಲಿ. ಈರುಳ್ಳಿ ಸಾಫ್ಟ್ ಆದಮೇಲೆ ಒಂದೇ ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ. ಎಲ್ಲ ಕಮ್ಮಿ ಕ್ವಾಂಟಿಟಿ ನಂದು. ನೀವೆಲ್ಲ ನಿಮ್ಗೆ ಜಾಸ್ತಿ ಬೇಕಾ ಜಾಸ್ತಿ ಮಾಡ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಫ್ರೆಶ್ ಕರ್ಬೇವಿನ ಸೊಪ್ಪು ಗಮನೇ ಬೇರೆ. ನೋಡಿ, ಇವಾಗ ಕರ್ಬೇವಿನ ಸೊಪ್ಪು ಹಾಕಿದ ನಂತರ ಒಂದೇ ಒಂದು tomato, medium size medium size tomato ಹಾಕಿ ಅದು ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗಲಿ. ಒಂದು ಕಾಲು ಚಮಚ ಉಪ್ಪು ಹಾಕಿ ಬೇಗನೆ ಸಾಫ್ಟ್ ಆಗುತ್ತೆ. ನೋಡಿ, ಇವಾಗ ಒಂದು ಕಾಲು ಚಮಚ ಉಪ್ಪು ಹಾಕಿ ಬೇಯಿಸ್ಕೊತೀನಿ, ಬೇಗ ಸಾಫ್ಟ್ ಆಗುತ್ತೆ ಟೊಮೊಟೊ. ಆಲ್ಮೋಸ್ಟ್ ಟೊಮೊಟೊ ಆಯ್ತು. ಈಗ ನಾವು ಕುಕ್ಕರ್ ಮುಚ್ಚಳ ತೆಗೆದು ನಮ್ಮ ಹೇಗೆ ಬೆಂದಿದೆ ಅಂತ ನೋಡೋಣ. ಅದಕ್ಕೆ ಮುಂಚೆ ನೀವು ಇಲ್ಲೇ ಸಾಂಬಾರು ಪುಡಿ ಮತ್ತು ಧನಿಯಾ ಪುಡಿ, ಸಾರಿ ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಹಾಗೆ ಒಂದು ಕಾಲು ಚಮಚ ಗರಂ ಮಸಾಲ ಇಲ್ಲೇ ಹಾಕ್ಕೊಂಬಿಡಿ. ಇಲ್ಲೇ ಎಣ್ಣೆನಲ್ಲಿ ಸ್ವಲ್ಪ ಅದು ಇದಾಗಲಿ, ಫ್ರೈ ಆಗಲಿ ಎಣ್ಣೆಯಲ್ಲಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಅಚ್ಕಾರದ ಪುಡಿ, ಹಾಗೆ ಧನಿಯಾ ಪುಡಿ, ಒಂದು ಕಾಲು ಚಮಚ ಗರಂ ಮಸಾಲ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಹಾಗೆ ಸೌಟಲ್ಲಿ ಸ್ಮ್ಯಾಶ್ ಮಾಡ್ಕೊಳ್ಳಿ ಬೇಳೆನ.
ಆಗಾಗ್ಗೆ ಬೇಳೆ ಇದ್ದರೆ ಅಷ್ಟು ರುಚಿ ಸಿಗಲ್ಲ, ಹಾಗಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ ಇವಾಗ ಒಗ್ಗರಣೆನೆಲ್ಲ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಸಿದ್ರೆ ನಮ್ಮ ದಾಲ್ ರೆಸಿಪಿ ಸೂಪರಾಗಿ ರೆಡಿಯಾಗಿರುತ್ತೆ. ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಸೂಪರಾಗಿರುತ್ತೆ. ನಾನು ಚಪಾತಿ ಕೂಡ ಮಾಡ್ಕೊಂಡಿದ್ದೆ ಇದಕ್ಕೆ, ಮುದ್ದೆ ಕೂಡ ತಿನ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ. ನೋಡಿ ಇವಾಗ ಚೆನ್ನಾಗಿ ಕುದ್ದು ಕೆಳಗಿಳಿಸಿದ್ದೀನಿ. ಕೆಳಗಿಳಿಸಿದ ನಂತರ ಕೊತ್ತಂಬರಿ ಹಾಕಿ ಒಂದೆರಡರಿಂದ ಮೂರು ನಿಮಿಷ ಮುಚ್ಚಿಟ್ಬಿಡಿ. ಕೊತ್ತಂಬರಿ ಫ್ಲೇವರೆಲ್ಲ ನಮ್ಮ ದಾಲ್ ರೆಸಿಪಿಗೆ ತೊಗೊಂಡಿರುತ್ತೆ. ನೋಡಿ ಇವಾಗ ಬನ್ನಿ ಮಿಕ್ಸ್ ಮಾಡಿ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ದಾಲ್ ರೆಸಿಪಿ ಹೇಗಾಗಿದೆ, ತುಂಬ ರುಚಿಯಾಗಿತ್ತು. ನೀವು ಒಂದು ಸಲ ಹೀರೆಕಾಯಿ ಹಾಕಿ ಮಾಡಿ ನೋಡಿ. ನಾವು ಬೇಳೆ ಹಾಕಿ ಮಾಡೋದಿದ್ದೇ ಇರುತ್ತೆ. ಹೀರೆಕಾಯಿ ಹೆಸರು ಬೇಳೆ ಹಾಕಿ ದಾಲ್ ರೆಸಿಪಿ ಮಾಡಿ. ಪ್ಲೀಸ್ ನನ್ನ ವಿಡಿಯೋ ಹೇಗಿತ್ತಂತ ಲೈಕ್ ಮಾಡಿ, ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಶೇರ್ ಮಾಡಿ, ಕಮೆಂಟ್ ಮೂಲಕ ಬರೆದು ತಿಳಿಸಿ. ಓದಲಿಕ್ಕೆ ಕಾಯ್ತಾ ಇರ್ತೀನಿ. ನೋಡಿ ಇಲ್ಲಿ ಹಾಗಲಕಾಯಿ ಪಲ್ಯ ಇಟ್ಕೊಂಡಿದ್ದೀನಿ, ಹಾಗೆ ದಾಲ್ ಇಟ್ಕೊಂಡಿದ್ದೀನಿ, ಹಾಗೆ ರೈಸ್ ಇಟ್ಕೊಂಡಿದ್ದೀನಿ, ಚಪಾತಿ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಸೂಪರಾಗಿರುತ್ತೆ ಫ್ರೆಂಡ್. ಓಕೆ ಫ್ರೆಂಡ್, ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ತೊಗೊಂಡು ಮತ್ತೆ ಬರ್ತೀನಿ ಫ್ರೆಂಡ್. ಈಗ ಈಗ ಹೋಗಿ ಬರ್ತೀನಿ. ಓಕೆ, ಬಾಯ್ ಬಾಯ್. ಧನ್ಯವಾದಗಳು ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ.